ಫ್ರೆಂಡ್ಸ್ ಎಲ್ಲರಿಗೂ ನಮಸ್ತೆ, welcome back to my channel Eshanna Jakkanahalli. ಸ್ನೇಹಿತರೆ, ನಿನ್ನೆ Delhi versus L S G match ನಡೀತು. ಅದರಲ್ಲಿ ಎಲ್ ಎಸ್ ಜಿ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಇನ್ನೂರ ಒಂಬತ್ತು ರನ್ನನ್ನು ಹೊಡೀತು. ಆದರೆ ಡೆಲ್ಲಿ ತಂಡ ಆ ಇನ್ನೂರ ಒಂಬತ್ತು ರನ್ಗಳ ಟಾರ್ಗೆಟನ್ನು ರೀಚ್ ಮಾಡಿ ಗೆಲುವಿನ ದಾಖಲೆಯನ್ನು ಸಂಭ್ರಮಿಸಿತು. ಸ್ನೇಹಿತರೆ, ಈ ಒಂದು ಮ್ಯಾಚ್ನಲ್ಲಿ ಅಶುತೋಷ್ ಶರ್ಮಾ ಅವರಿಗೆ ಮ್ಯಾನ್ ಆಫ್ the match ಕೊಟ್ಟಿದ್ದಾರೆ, ಅದಕ್ಕೆ ಅವರು ಅರ್ಹರು ಕೂಡ. ಸ್ನೇಹಿತರೆ, ಪಂದ್ಯದ ಶಾ ಸಾರಾಂಶ ಯಾವ ರೀತಿ ಇತ್ತು ಅಂತ ನೋಡ್ತಾ ಹೋಗೋಣ ಬನ್ನಿ. ಎಲ್ ಎಸ್ ಜಿ ಪರ ಚೆನ್ನಾಗೇ ಬ್ಯಾಟಿಂಗ್ ಆಡಿದ್ರು, ಆದರೆ ಎಲ್ಲ ಔಟ್ಸೈಡ್ ಪ್ಲೇಯರ್ ಆಡಿದ್ರು, ಅಂದರೆ ಫಾರಿನ್ ಪ್ಲೇಯರ್ ಆಡಿದ್ರು. ಉದಾಹರಣೆಗೆ ಮಿಚೆಲ್ ಮಾರ್ಷ್, ಪೂರನ್ ಈ ಥರದವರು. ಸ್ನೇಹಿತರೆ ಬನ್ನಿ, ಸ್ಟಾರ್ಟಿಂಗು ಮೊದಲನೇ ವಿಕೆಟು ಬೇಗನೆ ಬಿತ್ತು, ಆದರೆ ಎರಡನೇ ವಿಕೆಟ್ಗೆ ತುಂಬ ರನ್ ಕಲೆ ಹಾಕಿದ್ರು. ಆಮೇಲೆ ಮೂರು ನಾಲ್ಕನೇ ವಿಕೆಟ್ಗೆಲ್ಲ ನಿಧಾನಕ್ಕೆ ಕಲೆ ಹಾಕ್ತಾ ಹೋದ್ರು. ಹತ್ತು ಓವರ್ಗಳಾದ ಮೇಲೆ ಅವರ ರನ್ ಗತಿ ಸ್ವಲ್ಪ ನಿಧಾನ ಆಗೋಯಿತು ಸ್ವಲ್ಪ ನಿಧಾನ ಆಗೋಯಿತು. ಆಮೇಲೆ ಲಾಸ್ಟ್ ಓವರಲ್ಲಿ ಸುಮಾರು ಹೊಡೆದ್ರು. ಟೋಟಲ್ ಇನ್ನೂರ ಒಂಬತ್ತು ಹೊಡೆದ್ರು. ಇವರು ಯಾರ್ಯಾರು ಎಷ್ಟೆಷ್ಟು ಹೊಡೆದವ್ರೆ ಅಂತ ನೋಡೋದಾದರೆ, ಆ್ಯಡನ್ ಮಾರ್ಕ್ರಮ್ ಅವರು ಹದಿಮೂರು ಬಾಲ್ಗೆ ಹದಿನೈದು ಹೊಡೆದಿದ್ದಾರೆ. ಮಿಚೆಲ್ ಮಾರ್ಷ್ ಅವರು ಮೂವತ್ತಾರು ಬಾಲ್ಗೆ ಎಪ್ಪತ್ತೆರಡು ರನ್ನನ್ನು ಹೊಡೆದಿದ್ದಾರೆ, ಬಾಲ್ ಟು ಬಾಲ್ ರನ್ ಇನ್ನೂರರ ಸ್ಟ್ರೈಕ್ ರೇಟಲ್ಲಿ. ಮತ್ತು ಪೂರನ್ ಅವರು ಮೂವತ್ತು ಬಾಲ್ಗೆ ಎಪ್ಪತ್ತೈದನ್ನು ಹೊಡೆದಿದ್ದಾರೆ. ಮತ್ತು ರಿಷಬ್ ಪಂತ್ ಇಲ್ಲಿ ಕಣ್ರಿ ಆಟ ಇದಾಗಿದ್ದು, ಆರು ಬಾಲ್ಗೆ ಸೊನ್ನೆ, ಒಂದು ಓವರ್ ವೇಸ್ಟ್ ಮಾಡಿಬಿಟ್ಟು ಸೊನ್ನೆ ಸುತ್ಕೊಂಡು ಹೋಗಿದ್ದಾರೆ. ಆ ಇಪ್ಪತ್ತೇಳು ಕೋಟಿ ಕೊಟ್ಟು ಕೊಂಡ್ಕೊಂಡಿರೋದು ಇವ್ರು ನೋಡಿದ್ರೆ ನಾನು ಸೊನ್ನೆ ಹೊಡಿತೀನಿ ಅಂತ ಹೊಡಿತಾವ್ರೆ. ಮತ್ತು ಡೇವಿಡ್ ಮಿಲ್ಲರ್ ಅವರು ಸುಮಾರಾಗಿ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ, ಹತ್ತೊಂಬತ್ತು ಬಾಲ್ಗೆ ಇಪ್ಪತ್ತೇಳು ರನ್ನನ್ನು ಹೊಡೆದಿದ್ದಾರೆ. ಮತ್ತು ಆಯುಷ್ ಬಡೋನಿ ಅವರು ಒಳ್ಳೆ ಬ್ಯಾಟ್ಸ್ಮನ್, ಬಟ್ ಅವ್ರು ಹೊಡೆದಿರೋದು ಐದು ಬಾಲಿಗೆ ನಾಲ್ಕು ರನ್ನು. ಮತ್ತು ಶಾರ್ದುಲ್ ಠಾಕೂರ್ ಝೀರೋ ಹೊಡೆದಿದ್ದಾರೆ. ಮತ್ತು ಶಾಬಾಜ್ ಅಹ್ಮದ್ ಏನ್ರಿ ಅಯ್ಯಪ್ಪ, ಆರ್ ಸಿ ಬಿಲೂ ನೆಟ್ಗಾಡಲಿಲ್ಲ, ಹೈದ್ರಾಬಾದಿಗೂ ನೆಟ್ಗಾಡಲಿಲ್ಲ, ಇಲ್ಲೂ ಅದೇ ಇಲ್ಲ ರೀ. ಬಿಷ್ಣೋಯ್ ಸೊನ್ನೆಯನ್ನು ಹೊಡೆದಿದ್ದಾರೆ, ಅವ್ರದ್ದೇನು ಇದಿಲ್ಲ ಬಿಡು. ದಿಗ್ವೇಶ್ ರಾತಿ ಅವರು ಕೂಡ ಸೊನ್ನೆ ಹೊಡೆದಿದ್ದಾರೆ. ಕೆಳಗೆ ಹೇಳ್ದಾರೆಲ್ಲ ದಿಗ್ವೇಶ್ ರಾತಿ ಆಗಿರ್ಬೋದು, ಬಿಷ್ಣೋಯ್ ಇವರೆಲ್ಲ ಬೌಲರ್ ಬಿಡಿ, ಅವ್ರ ಹತ್ರ ನಾವು ಏನು ಎಕ್ಸ್ಪೆಕ್ಟೇಷನ್ ಕೂಡ ಮಾಡಲಿಕ್ಕಾಗಲ್ಲ, ಆದ್ದರಿಂದ ಅಷ್ಟು ಹೊಡೆದಿದ್ದಾರೆ. ಮತ್ತು ಇವರಲ್ಲಿ ನೋಡಿದ್ರೆ ನಾನು ನಮ್ಮ ಇಂಡಿಯನ್ ಪ್ಲೇಯರ್ ಯಾರೂ ಆಡಿಲ್ಲ. ಶಾಬಾಜ್ ಅಹ್ಮದ್ ಆಡಬೇಕಿತ್ತು, ಅವರು ಇಂಥ ಟೈಮ್ನಾಗ ಆಡಲ್ಲ, ಒಳ್ಳೆ ಇದನ್ನು ಮಾಡ್ಕೊಂಡಿಲ್ಲ ಅವರು. ಮತ್ತು ಡಿ ಸಿನಲ್ಲಿ ಡಿ ಸಿನಲ್ಲಿ ಜೇಕರ್ ಫ್ರೇಸರ್ ಬೇಗ ಔಟ್ ಆದರು. ಡಿ ಸಿನಲ್ಲಿ ಏನಾಗ್ಬಿಡ್ತು ಗೊತ್ತಾ, ಸ್ಟಾರ್ಟಿಂಗ್ಗೆ ಹತ್ತು ರನ್ನಿಗೆ ಮೂರು ವಿಕೆಟ್ ಬಿದ್ದಿದ್ದಾವೆ ರೀ, ಒಂದರಿಂದ ಒಂದು ಒಂದರಿಂದ ಒಂದು ಒಂದರಿಂದ ಒಂದು ಒಂದರಿಂದ ಒಂದು, ಆರು ಓವರ್ ಹೊತ್ತಿಗೆ ಐದು ವಿಕೆಟ್ ಬಿದ್ದೋಗವೆ. ಆಮೇಲೆ ಇನ್ನೇನು ಸೋತ್ರು ಬಿಡು ಸೋತ್ರು ಬಿಡು ಅಂತ ಇರುವಾಗಲೇ ಮೂರನೇ ವಿಕೆಟ್ ಆದಮೇಲೆ ನಾಲ್ಕನೇ ವಿಕೆಟ್ಗೆ ಜೊತೆಯಾಗಿದ್ದು ಅಕ್ಷರ್ ಪಟೇಲ್ ಮತ್ತು ಇವರು ಡೂಪ್ಲೆಸಿ ತುಂಬ ಚೆನ್ನಾಗಿ ಆಡ್ಕೊಟ್ರು. ಆಮೇಲೆ ಸ್ಟಬ್ಸು ಇವರೆಲ್ಲ ಬಂದರು, ಆಮೇಲೆ ಅವರಿಬ್ಬರು ಔಟ್ ಆದರು. ಆಮೇಲೆ ಐದನೇ ವಿಕೆಟ್ಗೆ ತುಂಬ ಚೆನ್ನಾಗಿ ಆಡ್ಕೊಟ್ರು ಯಾರು ಅಂದರೆ ಇವರು ಅಶುತೋಷ್ ಶರ್ಮಾ ಮತ್ತು ವಿಪ್ರಾಜ್ ನಿಗಮ್ ವಿಪ್ರಾಜ್ ನಿಗಮ್ ಅವರು ಚೆನ್ನಾಗಿ ಆಡಿಕೊಟ್ರು. ಆದರೆ ಈ ಎಲ್ಲರ ಸಹಕಾರದಿಂದ ಡೆಲ್ಲಿ ಇನ್ನೂರ ಹನ್ನೆರಡು ರನ್ನನ್ನು ಹತ್ತೊಂಬತ್ತು ಪಾಯಿಂಟ್ ಮೂರು ಓವರಲ್ಲಿ ರೀಚ್ ಆಯಿತು. ಇದರಲ್ಲಿ ಅಶುತೋಷ್ ಶರ್ಮಾ ಅವರಿಗೆ ಕೊಡುಗೆ ನೀಡಲೇಬೇಕು, ಅವರಿಗೆ ಕ್ರೆಡಿಟ್ ಕೊಡಲೇಬೇಕು. ಏನಾಯ್ತಪ್ಪ ಅಂತಂದರೆ ಆರು ಬಾಲಿಗೆ ನಾಲ್ಕೇನೋ ಬೇಕಿತ್ತು. ಹ್ಞೂ ಹಾಂ ಆ ಟೈಮ್ನಾಗ ಏನು ಮಾಡಿದ್ರು, ಈ ಕಡೆ ಸ್ಟ್ರೈಕ್ ಕೊಡಬೇಕಿತ್ತು ಕುಲ್ದೀಪ್ ಯಾದವ್. ಸ್ಟ್ರೈಕ್ ಕೊಡೋಕ್ಕೆ ಅಂತ ಹೋದ್ರು, ರನ್ಔಟ್ ಆದರು. ಮತ್ತೆ ಅವ್ರು ಅಲ್ಲೇ ಆಡ್ತಾ ಇದ್ರು. ಮಿಚೆಲ್ ಸ್ಟಾರ್ಕ್ ಇದಾರಲ್ಲ, ಏನ್ರಿ ಸ್ವಾಮಿ ಮಿಚೆಲ್ ಸ್ಟಾರ್ಕ್ ಅಂಥ ಟೈಮ್ನಾಗೆ ಬೀಸಕ್ಕೆ ಹೋಗಿ ಹೀರೋ ಆಗೋದೇನು ಬೇಕಿಲ್ಲ. ಈ ಕಡೆ ಅಶುತೋಷ್ ಶರ್ಮಾ ಚೆನ್ನಾಗಿ ಆಡ್ತಾ ಇದ್ರು, ಸ್ಟ್ರೈಕ್ ಕೊಟ್ಟಿದ್ರೆ ಸಾಕಿತ್ತು. ತಾವೇನು ಮಾಡಕ್ ಹೋದ್ರಿ, ಬೀಸಿದ್ರಿ, ಹೋದ್ರೆ ಹೋಗ್ಲಿ ಅಂತ ನೀವು ಔಟ್ ಆದ್ರಿ ಮಿಚೆಲ್ ಸ್ಟಾರ್ಕ್. ಹಾಂ, ಸಾಮಾನ್ಯ ಕ್ರಿಕೆಟಿಂಗ್ ಸೆನ್ಸ್ ಇಲ್ವಾ ಅವರಿಗೆ? ಇದಾದಮೇಲೆ ಕುಲ್ದೀಪ್ ಯಾದವ್ ಒಂದು ಸ್ವಲ್ಪ ಓಕೆ ಚೆನ್ನಾಗಿ ಕಾಮನ್ ಕ್ರಿಕೆಟ್ ಸೆನ್ಸನ್ನು ಯೂಸ್ ಮಾಡಿಕೊಂಡು ಒಂದು ಫೋರ್ ಹೊಡೆದ್ರು, ಮತ್ತು ಈ ಕಡೆ ಒಂದು ಇದನ್ನು ತೆಕ್ಕೊಟ್ರು, ಸಾರಿ ಇದನ್ನು ಸಿಂಗಲ್ ತೆಗಿಯಕ್ಕೆ ಹೋಗಿ ರನ್ಔಟ್ ಆದರು. ಅದೇನೇ ಇರಲಿ. ಅದಾದಮೇಲೆ ಮೋಹಿತ್ ಶರ್ಮಾ ಬಂದರು. ಮೋಹಿತ್ ಶರ್ಮಾ ಏನೇನೋ ಮಾಡಿ ಒಟ್ಟಿನಾಗೆ ಒಂದು ಸಿಂಗಲ್ ತೆಗೆದು ಅಶುತೋಷ್ ಶರ್ಮಾ ಅವ್ರಿಗೆ ಕೊಟ್ಟರು, ಸಿಕ್ಸ್ ಹೊಡೆದು ಮ್ಯಾಚನ್ನು ಗೆಲ್ಸಿದ್ರು. ಆರು ಬಾಲಿಗೆ ಆರು ಹೊಡಿಬೇಕಿತ್ತು. ಈಗಿರುವಾಗ ಗೆಲ್ಲಿಸ್ಕೊಟ್ರು. ಇದೊಂದು ಸಾಧನೆ ಅಂತಲೇ ಹೇಳ್ಬೋದು. ಮತ್ತು ಯಾರ್ಯಾರು ಎಷ್ಟೆಷ್ಟು ಹೊಡೆದಿದ್ದಾರೆ ಅಂತ ನೋಡಿದರೆ, ಜೇಕರ್ ಫ್ರೇಸರ್ ಒಂದು ರನ್ನು ಎರಡು ಬಾಲ್ಗೆ, ಮತ್ತು ಡುಪ್ಲೆಸಿಸ್ ಹದಿನೆಂಟು ಬಾಲ್ಗೆ ಇಪ್ಪತ್ತೊಂಬತ್ತು, ಸುಮಾರು ಆಯ್ತು, ಇದನ್ನು ಚೆನ್ನಾಗಿ ಬರಬೇಕಿತ್ತು. ಮತ್ತು ಅಭಿಷೇಕ್ ಪೋರೆಲ್ ಸೊನ್ನೆ, ಅಕ್ಷರ್ ಪಟೇಲ್ ಹನ್ನೊಂದು ಬಾಲ್ಗೆ ಇಪ್ಪತ್ತೆರಡು, ಟ್ರಿಸ್ಟನ್ ಸ್ಟಬ್ಸ್ ಇಪ್ಪತ್ತೆರಡು ಬಾಲಿಗೆ ಮೂವತ್ತ್ನಾಲ್ಕು, ಅಶುತೋಷ್ ಶರ್ಮಾ ಮೂವತ್ತೊಂದು ಬಾಲ್ಗೆ ಅರವತ್ತಾರು, ವಿಪ್ರಾಜ್ನ ನಿಗಮ್ ಅವರು ಹದಿನೈದು ಬಾಲ್ಗೆ ಮೂವತ್ತೊಂಬತ್ತು ರನ್ನನ್ನು ಹೊಡೆದಿದ್ದಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಒಂದು ಮ್ಯಾಚ್ ರಿವ್ಯೂ. ನನಗೇನು ಅನ್ನಿಸ್ತಪ್ಪ ಅಂತಂದರೆ, ಇವರು ಮಾಡ್ಕೊಂಡಿದ್ದ ತಪ್ಪೇನು ಅಂತಂದರೆ, ಹತ್ತೊಂಬತ್ತನೇ ಓವರಲ್ಲಿ ಇವರು ರಿಷಬ್ ಪಂತ್ ಅವರು ಒಂದು ಸ್ಟಂಪ್ ಮಿಸ್ ಮಾಡಿರಲ್ಲ, ಅದೊಂದು ಅವ್ರು ಸ್ಟಂಪ್ ಮಿಸ್ ಮಾಡಿದ್ದಾರೆ. ಅವ್ರನ್ನ ಅವರು ಬೈಕೊಳ್ಳೋದು ಬಿಟ್ಟು ನೆಕ್ಸ್ಟ್ ಬಾಲು ಇನ್ಯಾರ ಎದುರುಗಡೆ ಫೀಲ್ಡರ್ ಸ್ವಲ್ಪ ಮಿಸ್ ಮಾಡಿದ್ಕೆ ಆತನನ್ನು ಬೈತಿದ್ದಾರೆ. ಏನ್ರಿ ಇದು ಸ್ವಾಮಿ? ಹಾಂ, ರಿಷಬ್ ಪಂತ್ ಅವರೇ, ನಿಜಕ್ಕೂ ಕೂಡ ರಿಷಬ್ ಪಂತ್ ಅವ್ರಿಗೆ ಸರಿಯಾಗಿ ಕ್ಯಾಪ್ಟನ್ಸಿ ನಿಭಾಯಿಸೋದು ಬರಲ್ಲ. ಇವು ಇವತ್ತೇನ ಫ್ಲಾಪ್ ಆಗಿರ್ಬೋದು ಬ್ಯಾಟಿಂಗಲ್ಲಿ, ಬಟ್ ಇವರು ಒಬ್ಬ ಒಳ್ಳೆ ಬ್ಯಾಟ್ಸ್ಮ್ಯಾನು, ಆದರೆ ಒಳ್ಳೆ ಕ್ಯಾಪ್ಟನ್ ಆಗಲಿಕ್ಕೆ ಆಗಲ್ಲ ಅಂತ ಹೇಳ್ತಾ, ಮತ್ತೆ ಇವತ್ತಿನ ಮ್ಯಾಚು ಯಾವ್ಯಾವ್ದಿದೆ ಅಂದರೆ ಗುಜರಾತು ಮತ್ತು ಇನ್ನೊಂದು ಯಾವುದಿದೆ ಯಾವುದಿದೆ ಕಾಮೆಂಟ್ ಮಾಡಿ. ಯಾವುದಿದೆ ಇನ್ನೊಂದು, I don't know, ಯಾವುದು ಹಾಡಿಲ್ಲ ಅದಿದೆ.
ಗೊತ್ತಿಲ್ಲ. ಒಂದು ಗುಜರಾತ್ ಇದೆ, ಇನ್ನೊಂದು ಪಂಜಾಬ್. ಕರೆಕ್ಟ್, ಯಾ ಪಂಜಾಬ್ ಇದೆ. ಯಾವ್ದು ಗೆಲ್ಲುತ್ತೆ ಕಾಮೆಂಟ್ ಮಾಡಿ. ನನ್ನ ಪ್ರಕಾರ ಇವತ್ತು ಗುಜರಾತ್ ಗೆಲ್ಲುತ್ತೆ ಅಂತೀನಿ. ನಾನು ಮಾಡಿದಂಥ ಪ್ರೆಡಿಕ್ಷನ್ನು ಸರಿಯಾಗಿದೆ ಈ ವಿಡಿಯೋದಲ್ಲಿ. ನೀವು ಯಾವ ಪ್ರೆಡಿಕ್ಷನ್ ಮಾಡ್ತೀರಾ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.